ಮುತ್ಲೋಡಿ ಗ್ರಾಮ ಪಂಚಾಯತಿಗೆ ಸೇರುತ್ತೆ. ಇಲ್ಲಿ ನಮ್ಮ ಗ್ರಾಮದಲ್ಲಿ ನಡೆದಿರೋಂತಹ ಕಾಮಗಾರಿಗಳಲ್ಲಿ ಕಳಪೆ ಕಾಮಗಾರಿಗಳು ನಡೆದಿದ್ದಾವೆ, ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ಆ ಗಮನಕ್ಕೆ ತಂದಾಗ ನನಗೆ 2022ರಿಂದ 24ರವರೆಗೆ ನಾನು 15ನೇ ಹಣಕಾಸಲ್ಲಿ ನಾನು ಮಾಹಿತಿಯನ್ನು ಕೇಳಿದ್ದೇನೆ. ಎಲ್ಲಿಂದ ಎಲ್ಲಿ ತನಕ ಕೇಳಿದ್ದೀನಿ ಅಂದರೆ, 22ರಿಂದ 24ರವರೆಗೆ ನಾನು 15ನೇ ಹಣಕಾಸನ್ನ ಕೇಳಿದ್ದೇನೆ. ಇಲ್ಲಿ ಯಾವುದೇ ರೀತಿ ಕಾಮಗಾರಿಗಳು ನಡೆದಿಲ್ಲ ಜನ ಹೇಳ್ತಾ ಇದ್ದಾರೆ ಗ್ರಾಮಸ್ಥರು. ಆದರೂ ಕೂಡ ನಿರ್ಮಲ ಮೇಡಮ್ ಅವರು ದುರುಪಯೋಗ ಪಡಿಸ್ಕೊಂಡಿರ್ಬೋದು ಅಂತಹ ನನಗೆ ಅನ್ನಿಸ್ತಾ ಇದೆ, ಅನುಮಾನ ಕಂಡು ಬರ್ತಾ ಇದೆ. ಇಲ್ಲಿ ಯಾವುದೇ ರೀತಿ ಕಾಮಗಾರಿಗಳು ನಡೆಸ್ತಾ ಇಲ್ಲ. ಯಾಕೆಂದರೆ ಅಲ್ಲಿಂದ ಫೋಟೋ ತೆಗೆದು, ಇಲ್ಲಿಂದ ಫೋಟೋ ತೆಗೆದು GPS ಮಾಡ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿ ಕಾಮಗಾರಿಗಳು ನಡೆಸ್ತಾ ಇಲ್ಲ ಅಂದರೆ ಇವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಅಲ್ಲಿಗೆ ನಮ್ಗೆ ಅರ್ಥ ಆಗ್ತಿದೆಯಲ್ಲ. ಭಾಳಷ್ಟು ಕಾಮಗಾರಿಗಳು ನಡೆಸಬೇಕಾದ್ರೆ ನಮಗೆ ಮಾಹಿತಿಯನ್ನು ನಾವು ಕೇಳಿದರೆ ಕೊಟ್ಟಿದ್ರಂತಹ ಜೆರಾಕ್ಸ್ನೇ ನಮಗೆ ಕೊಡ್ತಾ ಇದ್ದಾರೆ. 279 ಪೇಜ್ಗಳಲ್ಲಿ ಸಿಂಗಲ್ ಪೇಜ್ ಇದೆ, 333 ಪೇಜ್ಗಳಲ್ಲಿ ನಮಗೆ ಮಾಹಿತಿನ ಕೊಟ್ಟಿದ್ದಾರೆ. ಆದರೂ ಕೂಡ ಮಾಹಿತಿ ಕೊಟ್ಟಿರೋಂತಹ ಮಾಹಿತಿಯಲ್ಲಿ 26 ಕಾಮಗಾರಿಗಳನ್ನ ನಡೆಸಿರೋದನ್ನ ಮಾತ್ರ ಕೊಟ್ಟಿದ್ದಾರೆ. 150ಕ್ಕೂ ಹೆಚ್ಚು ಕಾಮಗಾರಿಗಳನ್ನ ನಡೆಸಿದ್ದಾರೆ. ಆದರೂ ಕೊಟ್ಟಿರೋದು ನನಗೆ 26 ಕಾಮಗಾರಿಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಹಾಗಾದರೆ ನಡೆದಿರೋಂತಹ 26 ಕಾಮಗಾರಿಗಳು ಮಾತ್ರ ಅಷ್ಟೇ ನಡೆದಿರೋದು. ಹಾಗಾದರೆ ಇಲ್ಲಿ ಅವ್ಯವಹಾರ ನಡೀತಾ ಇದೆ ಅಂತ ನನಗೆ ಅನುಮಾನ ಕಂಡು ಬರ್ತಾ ಇದೆ ಭಾಳಷ್ಟು. ಈಗ ನಿರ್ಮಲ ಮೇಡಮ್ ಅವರ ಮೇಲೆ ನೀವು ಕಾನೂನು ಕ್ರಮ ತಗೊಳ್ಬೇಕಾಗುತ್ತೆ ನೀವು. ಇಲ್ಲಾಂದರೆ ನಾವು ಪ್ರತಿಭಟನೆ ನಾವು ಮಾಡಬೇಕಾಗುತ್ತೆ ತಾಲೂಕ್ ಪಂಚಾಯತಿ ಮುಂದೆ. ಪಂಚಾಯತಿ PDO ಅಭಿವೃದ್ಧಿ ಅಧಿಕಾರಿ ಮೇಲೆ ನೀವು ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ನೀವು. ಯಾಕೆಂದರೆ ಇವರು ಬರೋದು ಹೋಗೋದು ಟೈಮು ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದರೆ ಆ ಮೀಟಿಂಗ್ ಇದೆ, ಈ ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ದಾರೆ. ಇವರು ಎಲ್ಲಿ ಮೀಟಿಂಗ್ ಹೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ಫೋನ್ ಮಾಡಿದ್ರೆ ಸಾಕು, ಸರ್ ನಾವು ಮೀಟಿಂಗಲ್ಲಿದ್ದೀವಿ ನಾವು ಅಂತ ಹೇಳ್ತಾ ಇದ್ದಾರೆ. ಇವರು ಯಾವ ರೀತಿ ಅಂತ ನಮಗೆ ಸ್ಪಂದಿಸ್ತಾ ಇಲ್ಲ. ಇಲ್ಲಿ ಬಂದರೆ ನಾವು ಗ್ರಾಮ ಪಂಚಾಯತಿಗೆ ನಾವು ಬಂದರೆ ಇಲ್ಲಿ ಖಾಲಿ ಇರುತ್ತೆ. ಮೇಡಮ್ ಯಾವ ಟೈಮಿಗೆ ಬಂದು ತಂದು ಕೊಡ್ತಾರೆ ಅನ್ನೋದನ್ನ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಎಷ್ಟೋ ಜನ ಸಾರ್ವಜನಿಕರು ಕಾಯ್ತಾ ಇರ್ತಾರೆ. ಆದರೂ ಕೂಡ ಮೀಟಿಂಗಲ್ಲಿ ಇದ್ದೀವಿ ಅಂತ ಹೇಳಿ ಕಳಿಸ್ತಾರೆ. ತುಂಬ ಜನ ಇವ್ರನ್ನ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೂ ಮೀಟಿಂಗಲ್ಲಿ ಇರ್ತಾರೋ ಬಿಡ್ತಾರೋ ಅಂತ ನಮಗೆ ಗೊತ್ತಿಲ್ಲ. ಆದರೂ ಜನಗಳಿಗೆ ಸುಳ್ಳು ಹೇಳಿ ಕಳಿಸ್ತಾ ಇದ್ದಾರೆ. ಇಲ್ಲಿ ಯಾಕೆ ಇವರು ಬರೋದನ್ನ ಲೇಟ್ ಮಾಡ್ತಾ ಇದ್ದಾರೆ? ಇವರು ಬಂದಿದ್ದೇ ಆಟ, ಹೋಗಿದ್ದೇ ಆಟ ಆಗ್ತಾ ಇದೆ ಇಲ್ಲಿ. ಇವರು ಹೇಳ್ದಾಗೆ ಕೇಳೋ ರೀತಿ ಆಗ್ತಾ ಇದೆ ಜನಗಳಿಗೆ. ಸೂಕ್ತವಾದ ನೀವು ಕ್ರಮವನ್ನು ತಗೊಳ್ಬೇಕಾಗುತ್ತೆ ಕಾನೂನು ರೀತಿಯಲ್ಲಿ. ಮೇಲ್ಕಂಡ ಅಧಿಕಾರಿಗಳು PDO ಮೇಲೆ ನೀವು ಕ್ರಮವನ್ನು ಜರುಗಿಸಬೇಕು ಅಂತ ನಾವು ಕೇಳಿಕೊಂಡು ಮನವಿ ಮಾಡ್ಕೋತಾ ಇದ್ದೀವಿ.